ಎಲ್ಲರಿಗೂ ನಮಸ್ಕಾರ. ಪ್ರೀವಿಯಸ್ ವಿಡಿಯೋದಲ್ಲಿ ನನಗೊಬ್ರು ಕಮೆಂಟ್ ಮಾಡಿದ್ರು ಈ ರೀತಿ ಆರೆಳೆ ದಾರನ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನಿಲ್ಲಿ ಆಲ್ರೆಡಿ ಆರೆಳೆ ದಾರ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಆರೆಳೆ ದಾರನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ರೊಟ್ಟು ಮಾಡ್ಕೊಂಡಿದ್ದೀನಿ. ಇದು ಒಂದು ಕಾರ್ಡ್ಬೋರ್ಡ್ ಆದರೂ ಆಗ್ಬೋದು ಅಥವಾ ಇನ್ವಿಟೇಷನ್ ಕಾರ್ಡು, ಸ್ವಲ್ಪ ಗಟ್ಟಿ ಇರುವಂಥದ್ದು ಇರಲಿ, ಯಾಕೆಂದರೆ ದಾರ ಸುತ್ತುವಾಗ ಇದು ಬೆಂಡ್ ಆಗಬಾರ್ದು. ಸೊ ಈ ರೀತಿ ನಾನು ಒಂದು ಅಂದಾಜಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಆದರೆ ನಿಮಗೊಂದು ಅಳತೆ ಅನ್ನಂಗಿದ್ರೆ ನಿಮಗೆ ಗೊತ್ತಾಗತ್ತೆ ಅನ್ನೋಕ್ಕೋಸ್ಕರ ಇದು 7.5 ಇಂಚ್ ಇದೆ, 7.5 ಇಂಚು ಇದನ್ನು ತೊಗೊಂಡಿದ್ದೀನಿ. ಸೊ ಇದ್ರ ಮೂಲಕ ಮತ್ತೆ ಒಂದು ಸಣ್ಣಕ್ಕೆ ಮಾಡ್ಕೊಂಡಿದ್ದೀನಿ. ಸೊ ಇದು ನೀವು ಸಣ್ಣಕ್ಕಾದ್ರೂ ಮಾಡ್ಕೋಬೋದು, ದೊಡ್ಡಕ್ಕಾದ್ರೂ ಮಾಡ್ಕೋಬೋದು. ಸೊ ಇದು ಮೇನ್. ಸೊ ನಾವು ಈ ಅಳತೆಯಿಂದ ನಾವು ಎಷ್ಟು ಸಲಿ ದಾರನ ಸುತ್ಕೋಬೇಕು ಅನ್ನೋದನ್ನ ತೋರಿಸ್ತೀನಿ. ಇದು ಮೇನ್ ಕಾರ್ಡು. ಸೊ ನಾನು ಯಾವಾಗಲೂ ಇದೇ ಅಳತೆ ಮೇಲೆ ನಾನು ಥ್ರೆಡ್ನ ಮಾಡ್ಕೊತೀನಿ. ಈ ಅಳತೆ ಮೇಲೆ ಸಿಂಪಲ್ ಕ್ರೋಶ ಕುಚ್ಚು ಡಿಸೈನ್ ಆದರೆ ನಾನು ಒಂದು 80 ತಗೋತೀನಿ. ಇಲ್ಲ ಅಂದರೆ ಸ್ವಲ್ಪ ಗ್ರ್ಯಾಂಡು ಅಥವಾ ಮೀಡಿಯಮ್ ಗ್ರ್ಯಾಂಡ್ ಆ ಥರ ಇತ್ತು ಅಂದರೆ 100ರಿಂದ 120 ಎಳೆ ತೊಗೊತೀನಿ. ಇಲ್ಲ ಸ್ವಲ್ಪ ತುಂಬ ಗ್ರ್ಯಾಂಡ್ ಇರುತ್ತೆ ಅಂದರೆ 140ರಿಂದ 150 ಎಳೆನ ಮಾಡ್ಕೊತೀನಿ. ನಾನು ದಾರ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಸೊ ಹೀಗೆ ಸ್ಟಾರ್ಟಿಂಗ್ ಒಂದು ಇಟ್ಕೊಂಡು, ಸೊ ಇದಕ್ಕೆ ನಾನು ಈಗ ಹೀಗೆ ಸುತ್ತುತ್ತಾ ಹೋಗ್ತೀನಿ. ಸುತ್ತುವಾಗ ಕೌಂಟ್ ಮಾಡ್ಕೋಬೇಕು. ಈಗ ನಾನು 2 ಸಲ ದಾರ ಮಾಡ್ಕೊಂಡಿದ್ದೀನಿ. ಸೊ ಇದೇ ರೀತಿ ನಾನು ಇದನ್ನ ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಮಾಡೋದ್ರಿಂದ ನಾನು ಇದಕ್ಕೆ 120 ಎಳೆ ದಾರನ ಮಾಡ್ಕೊತೀನಿ. ಈಗ 2 ಸಲ ಆಗಿದೆ. 3, 4, 5, 6, 7, 8, 10. ಸೊ ಈಗ ನಾನು 120 ಎಳೆ ದಾರನ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನೋಡ್ತಿರ್ಬೋದು. ಸೊ ಇದಾದ್ಮೇಲೆ ನಾವು ಈ ಕಾರ್ಡಿಗೆ ಸುತ್ಕೋಬೇಕು. ಈ ಕಾರ್ಡ್ ಸುತ್ಕೊಳ್ಳೋಕ್ಕೆ ಇದನ್ನ ಹಿಂಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿಗೆ ಒಂದು ನಾಟ್ ಮಾಡ್ಕೊತೀನಿ. ಇಲ್ಲಿಗೆ ನಾಟ್ ಮಾಡ್ಕೊಳೋದ್ರಿಂದ ಈಗ 2 ಸಲ ದಾರ ಆಗತ್ತೆ. ಇದು ಎರಡನೇ ಸುತ್ತು. ಸೊ ಎರಡನೇ ಸುತ್ತುನ ಹೇಗೆ ಅಂದರೆ, ಇದು ಒಂದು ಕಾರ್ಡಲ್ಲಿರುತ್ತೆ, ಒಂದು ಥ್ರೆಡ್ ರೋಲ್ ಏನಿರುತ್ತೆ ಇದ್ರಲ್ಲಿರುತ್ತೆ. ಸೊ ಇದೆರಡರದ್ದು ಸೇರಿ ಈ ಕಾರ್ಡಿಗೆ ಬರಂಗೆ ಸುತ್ಕೋಬೇಕು. ಈಗ ನೋಡಿ, ಹಿಂಗೆ ಸುತ್ಕೊಂತ ಇರ್ತೀರಲ್ಲ, ಇದು ಎರಡೂ ಸೈಡಿಂದ ಬರೋದ್ರಿಂದ ಈಗ ನೋಡಿ ನಿಮಗೆ 2 ಎಳೆ ದಾರನ ಕಾಣುತ್ತೆ. ಸೊ ಹಿಂಗೆ ಸುತ್ಕೊಂತ ಇರಿ. ಕಾರ್ಡ್ ಮಾತ್ರ ನೀವು ಸ್ವಲ್ಪ ಗಟ್ಟಿ ರೊಟ್ಟಿಂದ ತಗೋಬೇಕು. ಸೊ ಈ ರೀತಿ ಸುತ್ತುವಾಗ ನಾನು ಕೆಲವೊಂದೊಂದು ಟೈಮು ಗಟ್ಟಿ ರೊಟ್ಟೆ ಅನ್ಕೊಂಡು ಮಾಡ್ತಾ ಇರ್ತೀನಿ, ಬಟ್ ಅದು ಟೊಳ್ಳಾಗಿದ್ದಾಗ ಹಿಂಗೆ ಫೋಲ್ಡ್ ಆಗತ್ತೆ. ಫೋಲ್ಡ್ ಆದಾಗ ಇದು ಕೂಡ ಫೋಲ್ಡ್ ಆಗಿ ಆಮೇಲೆ ಸೈಡಿಂದ ಹಿಂಗೆ ಜರುಗತ್ತೆ. ಸೊ ಹಾಗಾಗಿ ಆದಷ್ಟು ರೊಟ್ಟನ್ನ ಗಟ್ಟಿ ಇರೋದನ್ನ ಇಟ್ಕೊಳ್ಳಿ. ಸೊ ಇದೇ ರೀತಿ 6 ಸಲ ನಾವು ಸುತ್ಕೋಬೇಕಾಗತ್ತೆ. ಸೊ ಇದು ನಾನು ಎರಡನೇ ಸಲ ಸುತ್ಕೋತಾ ಇರೋದು. ಸೊ ಫಸ್ಟಿನ ಮಾತ್ರ ನಾವು ಎಷ್ಟು ಅಂತ ಕೌಂಟ್ ಮಾಡ್ಕೊಂಡ್ರೆ ಸಾಕು.
ಈಗ ನೋಡ್ಬೋದು, ನಾನೀಗ 2 ಎಳೆ ದಾರ ಮಾಡಿದ್ದೀನಿ. ಇದು ಎಂಡಿಂಗ್ ಬಂದಿದೆಯಲ್ಲ, ಈ ಎಂಡಿಂಗ್ ಬಂದ್ಬಿಟ್ಟು ಈ ಕಾರ್ಡಿಂದ ಸ್ಟಾರ್ಟಿಂಗ್ ತೊಗೊಂಡಿದ್ದದು. ಸೊ ಇದಕ್ಕೆ ಸರಿಯಾಗಿ ಇಲ್ಲಿ ಇಟ್ಕೊಂಡು ಈಗ ಇಲ್ಲಿ ಬೆಂಡ್ ಮಾಡಿ ದಾರಾನ ಇಲ್ಲಿಗೆ ನಾಟ್ ಮಾಡ್ಕೋಬೇಕು. ಈಗೇನಾಗತ್ತೆ, ಫಸ್ಟು 2 ಎಳೆ ನಾವು ಸುತ್ಕೊಂತೀವಲ್ಲ ಅದು, ಮತ್ತೆ ಈ ರೋಲಲ್ಲಿರೋದು. ಸೊ ಈಗ 3 ಎಳೆ ಆಗುತ್ತೆ. ಸೊ ಈ ಮೂರನೇ ಎಳೆಗೆ ಮತ್ತೆ ಈ ಕಾರ್ಡ್ಬೋರ್ಡಿಗೆ ನಾನು ಸುತ್ಕೋತೀನಿ. ನಾವು ಕೌಂಟ್ ಮಾಡೋದು ಏನೇ ಇದ್ರೂ ನಾವು ಫಸ್ಟ್ನೇ ಎಳೆ ಏನ್ ಮಾಡ್ತೀವಲ್ಲ ಅದಕ್ಕಷ್ಟೇ ನಾವು ಕೌಂಟ್ ಮಾಡೋದು. ಯಾಕೆಂದ್ರೆ ನಾವು ಫಸ್ಟ್ನೇದು ಏನ್ ಮಾಡಿರ್ತೀವೋ ಅದೇ ಅಳತೆಗೆನೆ ನಾವು 6 ಎಳೆ ದಾರ ಮಾಡೋದ್ರಿಂದ ಸೊ ಫಸ್ಟ್ನೇ ಎಳೆ ನಾವು ಎಷ್ಟು ಸಲ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನೀವು ಡಿಸೈನ್ ಮೇಲೆ ನೋಡ್ಕೋಬೇಕು. ಈಗ ನಾನು ಸಿಂಪಲ್ ಡಿಸೈನ್ ಹಾಕಿರ್ತೀನಿ. ಸಿಂಪಲ್ ಡಿಸೈನಿಗೆ ನಾನು ಜಸ್ಟ್ 80 ಹಂಗೆ ಮಾಡ್ಕೊತೀನಿ ಫಸ್ಟ್ನೇ ಎಳೆನ. ಇಲ್ಲ ಸ್ವಲ್ಪ ಮೀಡಿಯಂ ಸೈಜ್ ಅಂದಾಗ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಸೊ ಈಗ ನೀವು ನೋಡ್ಬೋದು, ಇಲ್ಲಿ ನಂದು 3 ಎಳೆ ದಾರ ಆಗಿದೆ. ನೋಡಿದ್ರಾ? ಈಗ 3 ಎಳೆ ಆಯ್ತು. ಈಗ ನಾಲ್ಕನೇ ಎಳೆಗೂ ಈ ಎಂಡಿಂಗ್ ಇರತ್ತಲ್ಲ, ಈ ಎಂಡಿಂಗಿಗೆ ಮತ್ತೆ ಇಲ್ಲಿ ರಿವರ್ಸ್ ಮಾಡಿಕೊಂಡು ಹಿಂಗೆ ಗಂಟು ಹಾಕಿ ಈಗ ಇಲ್ಲಿ 4 ಎಳೆ ಆಗತ್ತೆ ನೋಡಿ. ಸೊ ಇದನ್ನ ಮತ್ತೆ ನಾಲ್ಕನೇ ಸತಿ ಸುತ್ಕೊಳ್ಳಿ. ಈಗ ಇದು ನಾಲ್ಕನೇ ಎಳೆ ದಾರನ ನಾನು ಸುತ್ಕೋತಾ ಇದ್ದೀನಿ. ಇಲ್ಲಿ ನಾನು ಒಂದ್ ಕಾರ್ಡ್ ದೊಡ್ಡಕ್ಕೆ ಯಾಕೆ ತೊಗೊಂಡಿದ್ದೀನಿ, ಒಂದ್ ಕಾರ್ಡ್ ಯಾಕೆ ಸಣ್ಣಕ್ಕೆ ತೊಗೊಂಡಿದ್ದೀನಿ ಅಂತ ಕ್ವಶನ್ ಬರ್ಬೋದು. ಫಸ್ಟ್ನೇದು ಯಾಕೆ ಅಂದ್ರೆ ನಾನು ಒಂದ್ಸಲಿ ದಾರನ ಮಾಡ್ಕೊಂಡ್ರೆ ನನ್ಗೆಲ್ಲೂ ಎಂಡಿಂಗ್ ಅನ್ನಂಗೆ ಬರಬಾರ್ದು ಮಿಡಲಲ್ಲೇನೆ. ಸೊ ನಾನು ಒಂದ್ಸಲಿ ಥ್ರೆಡ್ ಮಾಡ್ಕೊಂಡ್ರೆ ಎಂಡಿಂಗ್ ತನಕನೂ ಆಗೋ ಹಾಗೆ ನಾನು ಥ್ರೆಡಿಂಗ್ ಮಾಡ್ಕೊತೀನಿ. ಏನೋ ಸ್ವಲ್ಪ ಮಿಸ್ ಆದ್ರೆ ಲಾಸ್ಟಿಗೆ ಬೇಕಾದ್ರೆ ಅಡ್ಜಸ್ಟ್ಮೆಂಟಿಗೆ ಅಂತ ಸುತ್ಕೊಂತೀನಿ ಹೊರತು ನಾನು ಆದಷ್ಟು ಮಾಡೋ ಎಲ್ಲ ಥ್ರೆಡ್ ಕೂಡ ಸ್ಯಾರಿ ಫುಲ್ಲು ಕವರ್ ಆಗೋ ಥರನೇ ನಾನು ಥ್ರೆಡಿಂಗ್ ಮಾಡ್ಕೊತೀನಿ. ಹಾಗಾಗಿ ಫಸ್ಟ್ನೇದು ನಾನು ಸ್ವಲ್ಪ ದೊಡ್ಡ ಅಳತೆದೆ ಇಟ್ಕೊಂಡಿರ್ತೀನಿ. ಇದ್ರದ್ದೆಲ್ಲ ಅಳತೆದೇನು ಬೇಕಾಗಲ್ಲ, ಯಾಕೆಂದ್ರೆ ಫಸ್ಟ್ನೇ ದಾರ ನಾವು ಏನ್ ಮಾಡ್ಕೊಂತೀವಲ್ಲ ಮೊದಲನೇ ಎಳೆ ಅದ್ರದ್ದು ಮಾತ್ರ ಕೌಂಟ್ ತೊಗೊಂಡಿರ್ತೀನಿ. ಸೊ ನಾನು ಯೂಶಲಿ ತಗೊಳ್ಳೋದೆ 100ರಿಂದ 120. ಸೊ 120 ಎಳೆ ಫಸ್ಟ್ನೇದಕ್ಕೆ ನಾವು ಮೆಷರ್ ಮಾಡ್ಕೊಂಡ್ರೆ ಅವಾಗ ಹೇಗೆ ಮಾಡ್ಕೊಳ್ಳೋದು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಸೊ ಎಂಡಿಂಗ್ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ ಥ್ರೆಡ್ಡನ್ನು ರಿವರ್ಸ್ ಮಾಡಿಕೊಂಡು ನಂತರ ನೆಕ್ಸ್ಟ್ನೇ ಎಳೆನ ಸೇರಿಸ್ಕೊಂಡು ನಾವು ಸುತ್ತ ಸುತ್ತ ಹೋಗ್ಬೇಕು.
ಈ ರೊಟ್ಟೇನಿದೆಯಲ್ಲ, ರೊಟ್ಟು ಮಾತ್ರ ಸ್ವಲ್ಪ ಗಟ್ಟಿ ಇರೋದೇ ತಗೋಬೇಕು, ಯಾಕೆಂದ್ರೆ ಇದು ದಾರ ಗಟ್ಟಿ ಆದಂಗೂ ಇದು ಸ್ವಲ್ಪ ಬೆಂಡ್ ಆಗತ್ತೆ. ಈಗ ನೋಡಿ ಇಲ್ಲಿ ಎಂಡಿಂಗ್ ಬಂತು. ಸೊ ನಿಮಗೆ ಎಂಡಿಂಗ್ ಬರೋದು ಹೆಂಗ್ ಗೊತ್ತಾತೆ ಅಂದ್ರೆ, ಈ ಕಾರ್ಡ್ಬೋರ್ಡ್ ಅಲ್ಲಿ ಮುಗೀತು ಅಂದಾಗ ಲಾಸ್ಟ್ ಟಿಪ್ ಏನಿರತ್ತೆ, ನಾವು ಸ್ಟಾರ್ಟಿಂಗ್ ಮಾಡಿದ್ದು ಇಲ್ಲಿ ಎಂಡಿಂಗ್ ಆದಾಗ ಆಗತ್ತೆ. ಸೊ ಫಸ್ಟ್ನೇ ದಾರ ಮಾಡುವಾಗ ನಮಗೆ ಎಂಡಿಂಗ್ ಸಿಗತ್ತೆ, ಅದೇ ನೆಕ್ಸ್ಟ್ ದಾರ ಮಾಡಿದಾಗ ಇಲ್ಲಿ ನಾವು ನಾಟ್ ಹಾಕಿರ್ತೀವಲ್ಲ ಅದು ಸಿಗತ್ತೆ. ಸೊ ಅಲ್ಲಿಗೆನೆ ಮತ್ತೆ ರಿವರ್ಸ್, ಈ ರೋಲಿಂದ ಏನಿರುತ್ತಲ್ಲ ಈ ರೋಲಿನ ದಾರನ ರಿವರ್ಸ್ ಮಾಡ್ಕೊಳ್ಳಿ, ಇಲ್ಲಿ ಮತ್ತೆ ಒಂದು ನಾಟ್ ಮಾಡ್ಕೊಳ್ಳಿ. ಈಗ ಮತ್ತೆ ಇದಕ್ಕೆ ಸುತ್ಕೊಳ್ಳೋಣ. ಈಗ ನಾನು 5ನೇ ಎಳೆ ದಾರನ ಮಾಡ್ಕೊತಾ ಇದ್ದೀನಿ. ಫಸ್ಟ್ನೇದಕ್ಕೆ ಮಾತ್ರ ನಾನು ಉದ್ದ ತಗೊಂಡಿದ್ದೀನಿ, ಯಾಕೆಂದ್ರೆ ಸುಮ್ಮನೆ ಎಷ್ಟೊಂದು ಎಣ್ಸೋ ಬದಲು ಒಂದು ಅಂದಾಜಕ್ಕೆ ತಗೋಬೋದು ಅಂತ. ನೀವು ಇನ್ನೂ ಸ್ವಲ್ಪ ದೊಡ್ಡ ಅಳತೆದೆ ತಗೋತೀರಾ, ಒಂದು 8 ಇಂಚು 9 ಇಂಚು ಅಂದ್ರೆ 100 ಎಳೆ ದಾರ ಮಾಡ್ಕೊಂಡ್ರು ನೀವು ಮೀಡಿಯಂ ಸ್ಯಾರಿ ಕುಚ್ಚು ಏನು ಹಾಕ್ತೀವಿ ಕ್ರೋಶೆ ಡಿಸೈನು ಅದಕ್ಕೂ ಸಾಕಾಗುತ್ತೆ. ಈಗ 5ನೇದು ಎಂಡ್ ಆಗಿದೆ. ಸೊ ಈ ರೋಲಿನ ದಾರನ ಮತ್ತೆ ರಿವರ್ಸ್ ಮಾಡ್ಕೊಂಡು ನಾನು 6ನೇ ದಾರನ ಮಾಡ್ಕೊತಾ ಇದ್ದೀನಿ. 6ನೇ ದಾರನ ನಾನು ಚಿಕ್ಕದ್ರಲ್ಲೇ ಮಾಡ್ಕೊತಿದ್ದೀನಿ, ಯಾಕೆಂದ್ರೆ ನನಗೆ ಇದೇ ಮಾಡುವಾಗ ಇನ್ನೂ ಒಂದು ಥ್ರೆಡ್ ಮಾಡ್ಕೋಬೇಕು ಅಂದ್ರೂ ನನಗೆ ಅಳತೆ ಸಿಗಲ್ಲ. ಹಾಗಾಗಿ ನಾನು ಯಾವಾಗಲೂ ಈ ಥರ ಸಣ್ಣ ಸಣ್ಣ ಪೀಸಿಂದು ನಾನು ರೊಟ್ಟು ಮಾಡಿ ಇಟ್ಕೊಂಡಿರ್ತೀನಿ, ಒಂದು 5-6 ಮಾಡಿ ಇಟ್ಕೊಂಡಿರ್ತೀನಿ. ನೀವೇನಾದ್ರೂ ಆರ್ಡರ್ ಮಾಡಿರ್ತೀರಲ್ಲ ಅದ್ರ ಪಾರ್ಸಲ್ ಬಂದಿರತ್ತೆ, ಬಟ್ ಇದು ಟೊಳ್ಳು. ಬಟ್ ಆದ್ರೂ ನೀವು ಲಾಸ್ಟ್ನೇ ದಾರ ಸುತ್ಕೋತಿರಲ್ಲ ಅದಕ್ಕೆ ಮಾಡ್ಕೋಬೋದು, ಬಟ್ ಇದನ್ನ ನೀವು ಗಟ್ಟಿಯಾಗಿ ಇಟ್ಕೊಂಡು ಸುತ್ತಾ ಹೋಗ್ಬೋದು. ಈಗ ನಾನು ಇದಕ್ಕೆ ಸುತ್ಕೋತೀನಿ. 6ನೇ ಎಳೆ ದಾರ ನೀವು ನೋಡ್ಬೋದು, 6 ಎಳೆ ಆಗಿದೆ ನೋಡಿ, 6 ಎಳೆ ಆಗಿದೆ. ಇದಕ್ಕೆ ನಾನು ಎಂಡಿಂಗಿಂದು ಸುತ್ಕೊಂತೀನಿ. ಸೊ ನಾನು ಈ ಥರದ್ದು ರೊಟ್ಟಿಂದು ತುಂಬಾನೇ ಮಾಡಿ ಇಟ್ಕೊಂಡಿರ್ತೀನಿ. ಎಂಡಿಂಗಿಗೆ ನಾನು ಬೇರೆ ಬೇರೆ ರೊಟ್ಟು ಥರ ಮಾಡ್ಕೊಂಡಿರ್ತೀನಿ, ಯಾಕೆಂದ್ರೆ ಈಗ ಒಂದೇ ಸ್ಯಾರಿ ಕುಚ್ಚಿಗೆ 2 ಕಲರ್ ನಾವು ಹಾಕ್ಬೇಕಾಗಿರುತ್ತೆ. ಹಂಗಾಗಿ ನಾನು ಬೇರೆ ಬೇರೆ ಕಾರ್ಡ್ಬೋರ್ಡ್ ಒಂದು 5-6 ಮಾಡಿ ಇಟ್ಕೊಂಡಿರ್ತೀನಿ. ಅದ್ರೊಳಗೇನೆ ಸುತ್ತಿಟ್ಕೊಂಡು ಒಂದ್ಸಲಿ ಸುತ್ತಿಟ್ಕೊಂಡ್ರೆ ಈಸಿಯಾಗಿ ಹಾಕೋಬೋದು ಅನ್ನೋ ಕಾರಣಕ್ಕೆ ನಾನು ಫಸ್ಟಿಗೆ ರೆಡ್ಡಿಂದು ಮಾಡಿ ಇಟ್ಕೊತೀನಿ. ಈಗ 6ನೇ ಎಳೆ ಸುತ್ತಾ ಇದ್ದೀನಿ. ಈಗ ನೋಡ್ಬೋದು ಇಲ್ಲಿ ಲಾಕ್ ಇದೆ. ಸೊ ಈ ಥ್ರೆಡ್ಡಿಂದ ಏನಿದೆ ರೋಲಿಂದು ಅದು ಹಂಗೆ ಇದೆ. ನಾನು ಇಲ್ಲಿಗೆ ಕಟ್ ಮಾಡ್ಕೊತೀನಿ. ಅದಾದ್ಮೇಲೆ ಇಲ್ಲಿ ಲಾಕ್ ಮೇಲೆ ಲಾಕ್ ಹಾಕಿರೋದ್ರಿಂದ ಹಿಂಗೆ ಕಾಣಬಾರ್ದು ಅನ್ನೋಕ್ಕೋಸ್ಕರ ಎಲ್ಲಿಗೆ ಎಂಡಿಂಗ್ ಆಗತ್ತೋ ಅಲ್ಲಿಗೆ ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದೇ ಸಮ ಕಟ್ ಮಾಡಿಬಿಟ್ಟು ಈಗ ಇಲ್ಲಿಗೆ ನಾಟ್ನ ಮಾಡ್ಕೋಬೇಕು. ಸೊ ಒಂದ್ಸಲಿ ಈ ರೀತಿ ಗಂಟು ಮಾಡ್ಕೊಳ್ಳಿ, ಮತ್ತೊಂದ್ಸಲಿ ಗಂಟು ಮಾಡ್ಕೊಳ್ಳಿ. ಸೊ ಈ ರೀತಿ ಡಬಲ್ ಸೈಡ್ ಮಾಡಿದಾಗ ಇಲ್ಲಿ ನೋಡಿ ಈ ಥರ ಗಂಟು ಬಂದಿರುತ್ತೆ. ಸೊ ಇದು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಹಾಕುವಾಗ ಸೀರೆಗೆ ನಾವು ಲಾಕ್ ಮಾಡುವಾಗ ಸೀರೆಯಿಂದ ಹಿಂಗೆ ವಾಪಸ್ ಬರೋದಿಲ್ಲ. ಸೊ ವಾಪಸ್ ಬರದೇ ಇರೋ ರೀತಿ ಸ್ವಲ್ಪ ಎರಡು ಸಲ ಗಂಟು ಹಾಕ್ಕೊಂಡ್ರೆ ನೀಟಾಗಿ ಸೀರೆಗೆ ಲಾಕ್ ಆಗುತ್ತೆ. ಸೊ ನೀವು ನೋಡ್ಬೋದು, ಇದು ಎರಡು ಸೀರೆಗೆ ನಾನು ಮಾಡ್ಕೊಂಡಿರೋದು. ಇದು ಸ್ವಲ್ಪ ಲೈಟ್ ಗ್ರೀನ್, ಇದು ಸ್ವಲ್ಪ ಡಾರ್ಕ್ ಗ್ರೀನು. ಸೊ ಇದೆರಡು ಬೇರೆ ಬೇರೆ ಸೀರೆದು. ನೋಡಿ, ಈ ರೀತಿ ನಾನು ಮಾಡಿಟ್ಕೊಂಡಿರ್ತೀನಿ. ಸೊ 120 ಎಳೆ, 110 ಎಳೆ, 100 ಎಳೆ. ಸೊ ನಾನು ಡಿಸೈನ್ ಮೇಲೆ ಎಷ್ಟೆಳೆ ಬೇಕಾಗ್ಬೋದು ಅಂತ ಒಂದು ಅಂದಾಜಿಗೆ ನಾನು ಮಾಡಿಟ್ಕೊಂಡಿರ್ತೀನಿ. ಸೊ ಅದಾದಮೇಲೆ ಆ ಸೀರೆಗೆ ಯಾವ್ಯಾವ ಕಲರ್ ಥ್ರೆಡ್ ಬೇಕೋ ಅದನ್ನು ಆರೆಳೆ ದಾರನ ಮುಂಚೆ ಮಾಡಿ ಈ ರೀತಿ ಇಟ್ಕೊಂಡು ಆಮೇಲೆ ನಾನು ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿ ಕುಚ್ ರಿಲೇಟೆಡ್ ಏನಾದರೂ ಟಿಪ್ಸ್ ಅಥವಾ ಟ್ರಿಕ್ಸ್ ಏನಾದರೂ ಬೇಕು ಅಂದರೆ ಪ್ಲೀಸ್ ಅದನ್ನು ಕಮೆಂಟ್ ಮಾಡಿ, ನಾನು ಆದಷ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.